ಅದು ಇನ್ನೊಂದ್ಸರಿ ಬರಲ್ಲ, ಹೇಳೋದಕ್ಕೆ ಹೋಗಲ್ಲ. ಹೇಳ ನನ್ನ ಹೆಸರಾ ಲಂಬು lady.
Hi guys, welcome back to my channel. This is Sunday continuation vlog ಅಂತ ಅಂದರೆ ಸಿದ್ಧಗಂಗೆ ಮಠಕ್ಕೆ ಏನು ಕಾರಣಕ್ಕಾಗಿ ಹೋಗಿದ್ವಿ ಅಂತ ನಾನು ಹೇಳ್ತೀನಿ ಅಂತ ಅಂದೆ ಅಲ್ವಾ.
ನೋಡ್ರಿ ಈ ಕಡೆ
ಸೊ ಈ ಗಂಗಾಧರೇಶ್ವರ ಪಿ ಯು ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಸೇರ್ಕೊಂಡು ಗುರುವಂದನಾ ಕಾರ್ಯಕ್ರಮ ಮಾಡಿದ್ರು ಅಲ್ವಾ. ಆ ನಂತರ ಈ ಒಂದು ಫೋಟೋ ವಿತರಣಾ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ರು. ಸೊ ಹೇಗೆಲ್ಲ ಎಂಜಾಯ್ ಮಾಡಿದ್ರು ಅಂತ ತೋರಿಸ್ತೀನಿ, ಕೊನೆವರೆಗೂ ವಾಚ್ ಮಾಡಿ.
ಫೋಟೋ ತೆಗಿಬೇಕಾ?
ಬಂದ ಅಣ್ಣ ಬಂದ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಎಲ್ಲಾರು ಆಡೋಣಮ್ಮ, ಮೊಬೈಲ್ ಬಿಡ್ರಮ್ಮ. ಓಕೆ ಮಂಜುಳಾ, ಹೆಸರು ಹೇಳ್ಬಿಡಿ ಹೆಂಗೆ ಹೇಳಮ್ಮ ಜೋರಾಗಿ. ಹೇಳತಕ್ಕ ಹೋಗಲ್ಲ ಮುಂದೆ. ಬಿಸ್ಕೆಟ್ ಕಾಯ್ತ್ರಕ್ಕ ಎಡಿಟ್ ಮಾಡ್ತೀನಿ. ನೇ ಮೇಡಮ್ಮ ಹೇಳ್ರಿ, ನಾಚ್ಕೋಬೇಡ್ರಿ. ಹಾ ಓಕೆ. ಏ ಎರಡು ಕೊಟ್ಟವ್ರು ಇವ್ರಿಗೆ, ಕಳ್ರು ಕಳ್ರು. ತಾಯಿ ಫೋಟೋ ತೋರ್ಸವ, ಹೇಳವ ಹೆಸ್ರ, ನಾಚ್ಕೋಬೇಡ ಹೇಳವ. ನೀನು ಹೇಳತಕ್ಕ ಮುಂದ್ಕೆ ಹೋಗಲ್ಲ, ನಿಂದಿರ್ಲಿ. ಆ ಸರಸ್ವತಿ ಹೆಸ್ರು ಕೇಳ್ಬೇಕು ನೀನು. ಕೇಳ್ದ ನೋಡ್ದ ಅದ್ರಲ್ಲಿ ನೀನು ಹೇಳ್ದು ನನ್ನ ತಪ್ಪಲ್ಲ. ಓಕೆ ನೇಮ್ ಹೇಳಿ, ಜೋರಾಗಿ ಹೇಳ್ಬೇಕು ಹಂಗೆ. ಆ ಅವತ್ತು ಹೇಳಿರ ಹೆಸರು ಅವತ್ತು ಹೇಳಿರೋದೆ ಹೇಳಲ್ವಾ? ಹಾಂ ಅದು ಇನ್ನೊಂದ್ಸರಿ ಬರಲ್ಲ, ಹೇಳೋದಕ್ಕೆ ಹೋಗಲ್ಲ. ಹೇಳ ನನ್ನ ಹೆಸರಾ ಲಂಬು ಲೇಡಿ. ಹೆಸ್ರು ಹೇಳಿ, ಹೇಳಿ. ಹಾಂ ಕೂತ್ಕೊಳ್ಳಿ.
ಫೋಟೋ ಇಟ್ಕ. ಸರಿ ನೋಡ್ದೆ, ಫೋಟೋ ತೆಗಿತಿಲ್ಲ, ಓನ್ಲಿ ವಿಡಿಯೋ.
ಇಲ್ಲ, ಅದು ಅದ್ರಲ್ಲಿರ್ಬೇಕು. ಕಾರಲ್ಲಿ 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 ತಗೊಂತೀನಿ. ನೀವು ಕಾರಲ್ಲಿ ಐತ್ಕೊಣ ಎಕ್ಸಸ್ ಇದಾವ ಅವರು ಇವನ ಹತ್ರ ನಮ್ಮದು ಐತೆ. ಕಾರಲ್ಲಿ ಐತೆ, ತಗೊಳಣ ಬಾ. ಅಲ್ಲಿ ಐತೆ, ನೋಡೋಣ ಅಷ್ಟೇ. ಚೆನ್ನಾಗಿಲ್ಲ ನೋಡೋದು. ನಾವು ವಾರ ಲ್ಯಾಪ್ಟಾಪ್ ತಗೊಂಡು ಇದನ್ನ ಜನರಲ್
ನೋಡ್ರಿ, ಈ ಕಡೆ ನೋಡ್ರಿ.
ಒಂದ್ ದಿವಸ ಒಂದ್ ದಿವಸ
ಏ ಗ್ರೂಪ್ ಅಲ್ಲಿ ನೈಟು ಹೊರಡೋದು.
ಒನ್ ಡೇ, ಎರಡು ನೈಟ್ ಒನ್ ಡೇ.
ಏ ಇಲ್ಲ, ಆಮೇಲೆ ಗ್ರೂಪ್ ಡಿಸ್ಕಸ್ ಮಾಡೋಣ.
ಗ್ರೂಪ್ ಅಲ್ಲಿ ಡಿಸ್ಕಸ್ ಮಾಡೋಣ ಎಲ್ಲಿ ಪ್ಲೇಸ್ ಅಂತ. ಅದು ಆಲ್ಮೋಸ್ಟ್ ಆದ್ರೆ ಒಂದು ಕೋಸ್ಟಲ್ ಕಡೆ ಹೋಗ್ಬಿಡೋಣ, ಸಮುದ್ರ ಕಡೆಗೆ.
ಸಮುದ್ರ ಕಡೆ
ಇಲ್ಲ ಒಂದ್ ಕಡೆ ಹೋದ್ರೆ ಮಲ್ಪೆ ಹೋಗ್ಬಿಟ್ಟು ಉಡುಪಿ ನೋಡ್ಕೊಂಡು ಸಂಜೆ ಬರ್ಬೋದು. Nearest three fifty kilometre four kilometre four hundred ಆಗುತ್ತೆ. ನೆಕ್ಸ್ಟ್ ಮಂತ್ ಅಲ್ಲ, ಏಪ್ರಿಲ್ಗೆ.
ಬರ್ತಾ ಏನ್ ಗೊತ್ತಾ? ಇಲ್ಲ ಇಲ್ಲ, ಅವ್ರು ಏನ್ ಹೇಳ್ತೀನಿ ಅಂದ್ರೆ, ನಾವು ಸಿ ಏರಿಯಾ ಹೋಗ್ತೀವಿ, ಬೇಲಲ್ಲಿ ಜಾ ಇದ್ಬಿಟ್ಟು.
ಇವ್ರು ಯಾರು ಹಿಂಗ್ ನೋಡ್ತಾರೆ?
ಫೋಟೋ ತೆಗಿಯಮ್ಮ ಯಮುನಾ.
ಆಮೇಲೆ ಆಮೇಲೆ ಇನ್ನೊಂದು, ಯಮುನವ್ರೆ, ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀರಾ? ನಮ್ದು ಎರಡು ಅವರ್ ಇದೆ.
ಸೊ ಸ್ಕೂಲಲ್ಲಿ ಯಾವ ರೀತಿ ಗ್ರೂಪ್ ಫೋಟೋ ತೆಗಿಸ್ತೀವಿ ಅದೇ ರೀತಿ ಇವಾಗಲೂ ಕೂಡ ತೆಗ್ಸಿದ್ರು. ಸೊ ಆ ಒಂದು ಫೋಟೋ ಹಂಚಿಕೆ ಕಾರ್ಯಕ್ರಮವನ್ನ ಸಿದ್ಧಗಂಗೆ ಮಠದಲ್ಲಿ ಇಟ್ಕೊಂಡಿದ್ರು. ಸೊ ಹಾಗಾಗಿ ಎಲ್ಲರೂ ಕೂಡ ಬಂದಿದ್ರು. ಆಲ್ಮೋಸ್ಟ್ ಒಂದು ಸ್ವಲ್ಪ ಜನ ಬಂದಿರಲಿಲ್ಲ, ಬಂದಿರೋರ್ಗೆಲ್ಲರಿಗೂ ಕೂಡ ಫೋಟೋನ ವಿತರಣೆ ಮಾಡಿದ್ರು.
ಹಾ.
ಆ ನಂತರ ಬರ್ದೇ ಇರೋರ್ಗೂ ಕೂಡ ಕೆಲವರಿಗೆ ಕೊಟ್ಟು ಕಳ್ಸಿದ್ದಾರೆ. Then next ಇಲ್ಲಿ ಮಠಕ್ಕೆ ಊಟಕ್ಕೆ ಹೋಗೋಣ ಅಂತ ಹೋದ್ವಿ. ಯಾವ ಊರಂಟಿ ನಿಮ್ದೆಲ್ಲ? ಇಲ್ಲೇರಾ? ಇಲ್ಲಿ ನೋಡಮ್ಮ. ತುಮಕೂರ್ಗೆ ಹೋದ್ಮೇಲೆ ನಮ್ಮ ಸಿದ್ಧಗಂಗೆ ಮಠದಲ್ಲಿ ಊಟ ಮಾಡಲಿಲ್ಲ ಅಂದರೆ ಹೇಗೆ ಅಲ್ವಾ? ಸೊ ಊಟ ಕೂಡ ಮುಗಿಸ್ಕೊಂಡು ಅಡುಗೆನ ಯಾವ ರೀತಿ ಮಾಡ್ತಾರೆ ಅಂತ ಕಿಚನಲ್ಲಿ ಬಂದು ನೋಡಿದ್ವಿ. ಸೊ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ನೋಡಿ. ಅನ್ನ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಎಲ್ಲನೂ ಕೂಡ ಎಷ್ಟು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಮಾಡ್ತಾರೆ. ಸೊ ಒಂದು ದಿನನೂ ಕೂಡ ಇಲ್ಲಿ ಒಲೆ ಹಾರಿಸೋದೇ ಇಲ್ಲ ಅನ್ನೋದೊಂದು ಪ್ರತೀತಿ ಇದೆ, ಅದೆಲ್ರಿಗೂ ಕೂಡ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ ಹಂಗೂ ಕೂಡ ನಾವು ಕೇಳ್ಕೊಂಡ್ವಿ ಯಾವ ರೀತಿ ಇಲ್ಲಿ ಅಡುಗೆ ಮಾಡ್ತಾರೆ ಅಂತ. ಇಲ್ಲಿ ಗ್ರೀನ್ ಕಲರ್ ಏನು ತೋರಿಸ್ತೀನಿ ನೋಡಿ ಅದು. ಸೊ ಇಲ್ಲಿ ಸೌದೆನ ಎಲ್ಲ ಹಾಕ್ಬಿಟ್ಟು ಬಿಡ್ತಾರಂತೆ. ಅದೇನೋ ಅಡಕೆ ಸಿಪ್ಪೆ ಹಾಕ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಅಡಕೆ ಸಿಪ್ಪೆಗೆನೆ ಅಡುಗೆ ಆಗೋಗ್ಬಿಡುತ್ತಾ ಅಂತ ಅಂದೆ. ಸೌದಿನೂ ಕೂಡ ಹಾಕ್ತಾರೆ ಅಡಕೆ ಸಿಪ್ಪೆ ಜೊತೆ, ಅಂದ್ರೆ ಕಾವು ಇರ್ಲಿ ಅಂತ ಅಲ್ಲಿ ಏನ್ ಮಾಡ್ತಾರೆ ಆ ರೀತಿಯಾಗಿ ಫಿಲ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ತುಂಬಾನೇ ಖುಷಿ ಆಯಿತು. ಇಲ್ಲಿ ನೋಡ್ಬೋದು, ಇಲ್ಲಿ ಭತ್ತ, ರಾಗಿ ಮತ್ತೆ ಕಾಳುಗಳಾಗಿರ್ಬೋದು ಎಲ್ಲದನ್ನು ಕೂಡ ಹಾಕೋದಕ್ಕೆ ಆ ಪಾತ್ರೆಗಳನ್ನ ಇಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ನೋಡಿರ್ತೀರ ಆಲ್ಮೋಸ್ಟ್ ಅಂತ ಅನ್ಕೊಳ್ತೀನಿ. ಸೊ ಈ ರೀತಿ ಎಲ್ಲಾನು ಕೂಡ ಬಂದ್ಬಿಟ್ಟು ಹರಕೆ ಏನಾದರೂ ಇದ್ದವರು ಅಥವಾ ಯಾರಾದರೂ ಬಂದ್ಬಿಟ್ಟು ಆ, ದಾನ ಮಾಡಬೇಕು ಅಂತ ಅಂದ್ಕೊಂಡವರು ಈ ರೀತಿ ಹಾಕ್ತಾರೆ. ಆನಂತರ ಇಲ್ಲಿ ಆ, ಎಲ್ಲನೂ ಕೂಡ ಮುಗಿಸ್ಕೊಂಡು ಆದ್ಮೇಲೆ ಅನಿತಾ ಸಿಸ್ಟರ್ ಅವರು ಅವ್ರ ಮನೆಗೆ ಇನ್ವೈಟ್ ಮಾಡಿದ್ರು. ಸೊ ಹಾಗಾಗಿ ಆ, ಇನ್ನೂ ಸ್ವಲ್ಪ ಟೈಮ್ ಇತ್ತು ಅಂತ ಏನು ಮಾಡಿದ್ವಿ, ಅವ್ರ ಮನೆಗೂ ಕೂಡ ಭೇಟಿ ಕೊಟ್ವಿ. ಬಟ್ ಎಲ್ಲರೂ ಕೂಡ ಬರಲಿಲ್ಲ, ಕೆಲವಷ್ಟು ಜನ ಮಾತ್ರ ಅವ್ರ ಮನೆಗೆ ಹೋಗಿ ಬರೋಣ ಅಂತ ಹೊರಟ್ವಿ. ಕೊಡಿಸ್ತೀನಿ ಬಾ.
ಹತ್ತೊಂದ್ಸಲ ಕರೆದಿದ್ದ ಲಾಸ್ಟ್ ಬಂದಿಲ್ಲ.
ಅಲ್ಲಮ್ಮಿ ಅನಿತಾ, ಈಗ ಬರ್ತೀವಿ ಅಂತ ಗೊತ್ತಲ್ಲ, ಧೈರ್ಯ ಇಳಿಸ್ಬಿಟ್ಟು ನೀನು ಹೋಗ ಎದು ತಮ್ಮ ಅಂತ ಕಳಿಸ್ಬೇಕು ತಾನೆ. ಇವಾಗ ಮಡಕೆ ಲೋಟ ಪಡಕೆ ಲೋಟ ಎಲ್ಲ ಇಕ್ಕಿದ್ರೆ.
ಇವಾಗ ಅದೇ ಟ್ರೆಂಡ್ ಅಲ್ವಾ? Trend trend.
ಇವತ್ತರ ಮತ್ತೆ ಅಡುಗೆ ಮಾಡಿಸ್ಕೊಂಡು ಹೋಗಿದ್ರೆ ಅಷ್ಟೇ ಕತೆ.
ಇಲ್ಲ, ಲೀಸ್ಟ್ ಮಾಡ್ಕೊಂಡು ಪ್ಲಾನ್ ಮಾಡ್ಕೊಂಡು ಮಾಡೋದು.
ನೋಡ್ದಾ ಮೇಡಮ್ ಮೇಡಮ್ ಕ್ರಿಯೇಟಿವಿಟಿ ಏನಾದ್ರು ಇರ್ತಾರಪ್ಪ ಅಲ್ವಾ? ಏನ್ ಗೊತ್ತಾ, ಅದ್-
ನೀವು ಯಾವ ಪ್ಲೇಸ್ ಬುಕ್ ಮಾಡಿ.
ನಾವು ಏನ್ ಹೇಳ್ತಿದೀವಿ ಗೊತ್ತಾ? ಏ, ಏನ್ ಗೊತ್ತಾ, ಹೆಣ್ಮಕ್ಳು ಕೆಲವೊಂದು ಇಬ್ರು ಮೂರು ಜನಕ್ಕೆ ಸ್ಪ್ರೆಡ್ ಆಗುತ್ತೆ. ಆಲ್ಮೋಸ್ಟ್ ದೇವಸ್ಥಾನಗಳು ಅವಾಯ್ಡ್ ಮಾಡೋಣ, ಯಾಕಂದ್ರೆ ಹೆಣ್ಮಕ್ಳು ಬರೋದ್ರಿಂದ.
ಅಮ್ಮಿ, ಯಾವಾಗ ಅದಕ್ಕೆ ಕೇಳಿದೆ, ಕುಸುಕು ಬಿಡಿ, ಎಲ್ಲ ಅವರೇ ಮಾಡ್ತಾರೆ ನೋಡ್ಕೊಳ್ಳಿ.
ಅಲ್ಲ, ಗೋಲ್ಡ್ ಕೊಡ್ಸಿರ್ ನೆನ್ಪಿರುತ್ತೆ, ಕೊನೆವರೆಗೂ ನೆನ್ಪಿಸ್ಕೊಂತಾರೆ.
ಆಫೀಸ್ ಮದ್ವೆ ಇಲ್ಲ.
ಬೇಗ ಕತೆ ಅಂತಾರೆ.
ಕಾಫಿ ಆದ್ರೆ
ಅಪ್ಪಿ, ನೀನು ನಮ್ ಜೊತೆ ಬಂದ್ಮೇಲೆ ನಿಮ್ ನಾಗಮ್ಮಂತಗೆ ಸೇವೆ ಮಾಡಿಸ್ಕೊಳ್ಳೋದು ಸಿದ್ಧ.
ಎರಡ್ ಕೈಲೂ ಕೊಡ್ಬೇಕಣಕ್ಕ. ಹೆಣ್ಣೋಡ ಶಾಸ್ತ್ರಕ್ಕೆ ಬಂದ್ರೆ ಎರಡ್ ಕೈಲೂ ಕೊಡು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹ್ಮ್
ಎಳೆ ಮಗು ಆಗಿದ್ದಿದ್ರೆ ಓಕೆ.
ಮಾಡ್ತಿದ್ದೀನಿ ಮಾಡ್ತಿದ್ದೀನಿ.
ಅದೇನಂತಾರಲ್ಲ.
ಏ ಫೋಟೋ
ಯಾಕಮ್ಮಿ?
ವಾಪಸ್
ಏನ್ ಮಾಡ್ತೀರಿ ಟೀಚರ್ ಆಗಿ ಇವಾಗ?
ಅಳ್ರಿ, ಅಳ್ತಿದ್ರಲ್ಲ, ಅದಕ್ಕೆ ವಿಡಿಯೋ ಮಾಡಿದ್ ನಾನು. ಸೊ ಅವ್ರ ಮನೆಗೂ ಹೋಗಿ ಒಂದು ಹಾಫ್ ಅನ್ ಅವರ್ ಅಲ್ಲೂ ಕೂಡ ಆ, ಕುತ್ಕೊಂಡು ಹರಟೆ ಹೊಡೆದು ಮಾತು ಮುಗಿಸ್ಕೊಂಡು ಆನಂತರ ಎಲ್ರಿಗೂ ಕೂಡ ಬಾಯ್ ಮಾಡಿ ನಮ್ಮ ಊರ್ ಕಡೆ ಹೊರಟ್ವಿ ನಾವು. ಸೊ ಈ ಒಂದು ವ್ಲಾಗ್ ತುಂಬಾನೇ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you for watching. Follow for more. Bye bye.